ಸರ್, ನಮ್ಮದು ಆವಲಗುರ್ಕಿ ಮಜರೆ ವನಗಿರಿನಹಳ್ಳಿ. ನಾನು ನರಸಿಂಹಪ್ಪ ಅಂತ. ಸುಮಾರು ಅಂದರೆ ನಮಗೆ ಇದು 30-35 ವರ್ಷದಿಂದ ಅನುಭೋಗ ಇದ್ದಾರೆ. 70, 80, 82, 83ರಲ್ಲಿ ಅರ್ಜಿಗಳು ಹಾಕ್ಕೊಂಡಿದ್ದಾರೆ ನಮ್ಮ ರೈತರೆಲ್ಲನೂ. ನಮ್ಮ ರೈತರೆಲ್ಲನೂ ಆವತ್ತಿಂದ ಬೆಳೆಗಳು ಇಕ್ಕೊಂತ ಇದ್ದಾರೆ, ದುಡ್ಕೊಂಡು ತಿಂತಾ ಇದ್ದಾರೆ. ಸುಧಾಕರ್ ಫಸ್ಟು ನಮ್ಮ ಚಿಕ್ಕಬಳ್ಳಾಪುರದಲ್ಲಿ MLA ticket ಆಗಿ ಆದಾಗ ಮಂಜೂರು ಮಾಡಿಕೊಟ್ರು, ಕಮಿಟಿಯಲ್ಲಿ ಪಾಸ್ ಮಾಡಿಕೊಟ್ರು. ತಿರುಗಿ ಮೊನ್ನೆ ಇಳಿಯುವಾಗ, ಮೊನ್ನೆ ಎಲೆಕ್ಷನ್ ಬಂದಾಗ ವಜಾ ಮಾಡಿಬಿಟ್ಟು ಗಣಪತಿ ಶಾಸ್ತ್ರಿ ಅವರಿಬ್ಬರು ಸೇರಿಕೊಂಡು ವಜಾ ಮಾಡಿಬಿಟ್ಟು ಹೋಗಿದ್ದಾರೆ. ತಿರುಗಿ ಈಗ ಮಿಕ್ಕಿದ್ದು ರೈತರು ಅರ್ಜಿಗಳು ಹಾಕ್ಕೊಂಡಿದ್ದಾರೆ. 80, 53ಯಲ್ಲಿ ಹಾಕಿದ್ದಾರೆ. 57ನಲ್ಲಿ ಕಾಗೋಡು ತಿಮ್ಮಪ್ಪ ಇದಾದಾಗ ಅವರೂ ಆದೇಶ ಮಾಡಿದ್ರು, ಅದಕ್ಕೋಸ್ಕರ ಅರ್ಜಿ ಹಾಕ್ಕೊಂಡಿದ್ದಾರೆ. ಅದನ್ನೆಲ್ಲ ನೀವು ಈಗ ಬಂದುಬಿಟ್ಟು ನಮ್ಮ ಫಾರೆಸ್ಟ್ನವರು ನಮಗೆ ಸೇರುತ್ತೆ ಇದೆಲ್ಲಾನು ಅಂತ ತೊಂದರೆ ಕೊಡ್ತಾ ಇದ್ದಾರೆ. ಅದಕ್ಕೋಸ್ಕರವಾಗಿ ನಾವು ಬಿಡೋದಿಲ್ಲ. ನಮ್ಮ ಜೀವ ಹೋದ್ರೂ ನಮ್ಮ ರೈತರಿಗೆ ಜಮೀನು ಬೇಕು. ಅದು ಇಲ್ಲ ಅಂದರೆ ನಮಗೆ ಇನ್ನೇನು ಪರಿಣಾಮ ಇಲ್ಲ. ಇನ್ನು ಇಸ ತಗೊಂಡು ನಾವು ಸಾಯ್ಬೇಕು. ನಮ್ಮ ರೈತರೆಲ್ಲ ಬೋರ್ಗಳೆಲ್ಲ ಹಾಕಿದ್ದಾರೆ, ಮನೆಗಳು ಕಟ್ಕೊಂಡಿದ್ದಾರೆ, ಜೀವದಾನಗಳು ಇಟ್ಕೊಂಡಿದ್ದಾರೆ, ಎಲ್ಲನೂ ಇದು ಮಾಡ್ಕೊಂಡಿದ್ದಾರೆ. ಕೆಲವು ರಿಕಾರ್ಟು ಕೆಲವು ಜನದ್ದು ಮಂಜೂರು ಇದು ಪಾಣಿನೂ ಕೆಲವು ಜನದ್ದು ಆಗಿದೆ, ದುರಸ್ತಿ ಆಗ್ಬಿಟ್ಟೈತೆ, ಅದು ನಮ್ಮದು ಅಂತಾರೆ ಅವರು. ಇನ್ನ ಕೆಲವು ರಿಕಾರ್ಟು ಮಂಜೂರಾತಿಗೆ ಆಫೀಸ್ಗೆ ಹೋಗವೆ, ಅದು ಪೆಂಡಿಂಗ್ ಐತೆ ಅಲ್ಲಿ. ಕೆಲವು ಜನದ್ದು ದುಡ್ಡು ದುಡ್ಕೊಂಡು ತಿಂತಾ ಇದ್ದಾರೆ. ತಿರುಗಿ ಬಂದು ಅದು ಸ್ಯಾಂಕ್ಷನ್ 53, 57 ಹಾಕಿರೋರು ಇನ್ನ ಕೆಲವು ಜನ ಸ್ಯಾಂಕ್ಷನ್ ಆಗೋಬೇಕು. ಇಷ್ಟೇ ಸರ್. ಇನ್ನ ಅದು
ಯಾರು ಗಣಪತಿ ಶಾಸ್ತ್ರಿ ಅನ್ನೋರು ಯಾರು?
ತಹಸೀಲ್ದಾರು. ತಹಸೀಲ್ದಾರು ಸುಧಾಕರ್ ಪೀರಿಯಡ್ ಅಲ್ಲಿ ಗಣಪತಿ ಶಾಸ್ತ್ರಿ ತಹಸೀಲ್ದಾರ್ ಅವರೇ ಸೈನ್ ಹಾಕಿದ್ದಾರೆ ವಜಾಗೆ.
ಓಕೆ.
ಇಬ್ರು ವಜಾ ಮಾಡಿದ್ದಾರೆ. ಮಂಜೂರು ಮಾಡಿರೋದು ಅವರೇ. ಸುಧಾಕರ್ MLA ಆದಾಗಿದ್ದಾಗ ತಿರುಗಿ ವಜಾ ಮಾಡ್ಕೊಂಡು ಹೋಗಿರೋದು ಅವರೇ.
ನಮ್ಮ ಹೆಸರು ಲಕ್ಷ್ಮಣ್ಣ ಅಂತ. ಇದೇ ಆವಲಗುರ್ಕಿ ಸರ್ವೆ ನಂಬರ್ 268, ಇದು 280 ಎಕರೆ ಗೋಮಾಳ ಅಂತ ಹೇಳ್ಬಿಟ್ಟು ಮೊದಲಿಂದಾನು ಇದು 280 ಎಕರೆ ಅದು ಗೋಮಾಳ ಅದೇ ಹೆಂಗೈತೆ. ಇದರಲ್ಲಿ ಖಾತೆ ಪಾಣಿಗಳೆಲ್ಲ ಸುಮಾರು ಆಗಿದೆ. ಬಟ್ ಇವಾಗ ಏನಂದರೆ 2019ರಲ್ಲಿ ಬಂದು ಡೀಮ್ಡ್ ಫಾರೆಸ್ಟ್ ಅಂತ ಹೇಳ್ಬಿಟ್ಟು ಒಂದು 100 ಎಕರೆ ಇದು ಮಾಡಿದ್ದಾರೆ ಯಾರು DC ಕಡೆಯಿಂದ. ಅದನ್ನು ನಾವು ಅವಾಗಿಂದನೂ ಡಿಮ್ಯಾಂಡ್ ಮಾಡ್ತಾ ಇದ್ದೀವಿ ತಹಸೀಲ್ದಾರ್ ಹತ್ರ, ಇದನ್ನು ಕೈ ಬಿಡಬೇಕು, ಯಾವುದೇ ಕಾರಣಕ್ಕೂ ಇದನ್ನು ಬಿಡೋಕ್ಕಾಗಲ್ಲ, ಇಲ್ಲೆಲ್ಲ ಇರೋದೆಲ್ಲ ರೈತರು ಬಡವರು ಅಂತ ಹೇಳ್ಬಿಟ್ಟು 53, 57 ಎಲ್ಲ ಕೋಲಾರದಲ್ಲಿ DC office ಇದ್ದಾಗಿಂದನೂ ಅರ್ಜಿಗಳು ಹಾಕೊಂಡು ಉಳುಮೆ ಮಾಡ್ಕೊಂಡು ತಿಂತಾ ಇದ್ವಿ. ಬಟ್ ಈಗ ರೀಸನ್ ಆಗಿ ಏನಾಗಿದೆ, 2023-24ರಲ್ಲಿ ಮತ್ತೆ 84 ಎಕರೆ ಮತ್ತೆ ಸೇರಿಸಿದ್ದಾರೆ. ಯಾವ್ದು
ಹಾಂ ಸರ್, ನಾವು ಆವಲಗುರ್ಕಿ ಮಜ್ರಾ ಹೊನಗಿನಹಳ್ಳಿ ಗ್ರಾಮಸ್ಥ ಪ್ರಜೆಗಳು. ಇಲ್ಲಿ ಸುಮಾರು ನಾವು 30 ವರ್ಷದಿಂದ ಸಾಗುವಳಿ ಮಾಡ್ಕೊಂಡು ಬರ್ತಾ ಇದ್ದೀವಿ. ಆ ಸಾಗುವಳಿ ಮಾಡ್ಕೊಂಡು ಹೊಲ ರಾಗಿ ಧಾನ್ಯ ಬೆಳೆ ಬೆಲೆ ತಗೊಳ್ತಾ ಇದ್ವಿ. ಕಾಲಾನಂತರ ನಮಗೆ ಕಷ್ಟ ಬಂದಿದ್ದಕ್ಕೋಸ್ಕರ ಬೋರ್ಗಳು ಹಾಕ್ಕೊಂಡು ಸ್ವಲ್ಪ ಕಮರ್ಷಿಯಲ್ ಬೆಳೆಗಳು ಕೂಡ ಬೆಳೀತಾ ಇದ್ವಿ. ಇದರಿಂದ ನಮಗೆ 2018ರಲ್ಲಿ.
ಸುಧಾಕರ್ ಅವರು ನಮಗೆ ಮೀಟಿಂಗಲ್ಲಿ ಇಟ್ಬಿಟ್ಟು ಇದು ಮಾಡಿಕೊಟ್ಟಿದ್ದಾರೆ,
ಮಂಜೂರು ಮಾಡಿಕೊಟ್ಟವ್ರು.
ಮಂಜೂರು ಮಾಡಿದ್ದಾರೆ. ಮಂಜೂರು ಮಾಡಿಬಿಟ್ಟು ಆದಮೇಲೆ ಕೆಲವು ದಿವಸ ಆದಮೇಲೆ ನಮ್ಮದ ವ್ಯಾಪ್ತಿ ಒಳಗಡೆ ಬರ್ತದೆ ಅಂತ ಕೇಳಿಬಿಟ್ಟು ನಮಗೆ ತೊಂದರೆ ಕೊಟ್ಟು ಇದು ಮಾಡ್ತಾಯಿದ್ದಾರೆ, ವಜಾ ಮಾಡಿದ್ದಾರೆ.
ವಜಾ ಮಾಡಿದ್ದಾರೆ ಅಂತ ಹೇಳ್ಪಪ್ಪ.
ಆದರೆ ಇದು ಯಾವುದೇ ಪ್ರಕಾರವಾಗಿ ಹೋದರೂ ಕೂಡ ಇದು ನಮಗೆ ತಾಲ್ಲೂಕು ಸರ್ವೇಯರ್ ಬಂದಿದ್ದಾರೆ, ತಾಲ್ಲೂಕು ಸೆಕ್ರೆಟ್ರಿಗಳು, ಯಾರು ಇವರು ರೆವಿನ್ಯೂ ಸೆಕ್ರೆಟ್ರಿಗಳು, ತಹಸೀಲ್ದಾರು ಎಲ್ಲ ಬಂದು ಮಾಜರು ಮಾಡಿ ನಮಗೆ ಮಂಜೂರು ಮಾಡಿದ್ದಾರೆ.
ಮಂಜೂರು ಮಾಡಿಕೊಟ್ಟಿದ್ದಾರೆ.
ಇದನ್ನು ನಿಮಗೆ ಬರೋದಿಲ್ಲ ಅಂತ ಕೇಳಿ ಹೇಳ್ತಾ ಇದ್ದಾರೆ. ಆ ಮಂಜೂರು ಆಗಿರೋ ಅಂಥ ಕಾಪಿಗಳೆಲ್ಲ ನಮ್ಮ ಹತ್ರ ಇದ್ದಾವೆ. ಇನ್ನೊಂದು ಏನಂತಂದರೆ ವ್ಯಾಪ್ತಿ ಪ್ರದೇಶ ಒಳಗಡೆ ಬರ್ತದೆ ಅಂತ. ಆ ವ್ಯಾಪ್ತಿ ಪ್ರದೇಶದ ಕೂಡ ನಾವು ಕಷ್ಟಪಟ್ಟು ಸಂಪಾದನೆ ಮಾಡ್ಕೊಂಡು ಬಂದಿದ್ದೀವಿ. ಆ ವ್ಯಾಪ್ತಿ ಪ್ರದೇಶಕ್ಕೆ ಬರೋದಿಲ್ಲ, ನಿಮ್ಮದು 268 ಸರ್ವೆ ನಂಬರ್ ಬಂದು ವ್ಯಾಪ್ತಿ ಪ್ರದೇಶದಿಂದ ಆಚೆ ಇದೆ ಅಂತಂದು ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ತಾವು ದಯವಿಟ್ಟು ನಮ್ಮ ಕಷ್ಟನ ಪರಿಹಾರ ಮಾಡಿಕೊಡ್ಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ ನಿಮ್ಮ ಹತ್ರ.